Welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ದಿನ ಏನಾದರೂ ಒಂದು ತಿಂಡಿ ಪಲ್ಯ ಮಾಡಲೇಬೇಕಲ್ಲ, ಹಾಗೆ ಇವತ್ತೊಂದು ರೆಸಿಪಿ ತೊಗೊಂಬಂದಿದ್ದೀನಿ. ಏನಪ್ಪ ಅಂದರೆ ಮೊಟ್ಟೆ ಪಲ್ಯ. ಮೊಟ್ಟೆ ಪಲ್ಯದಲ್ಲಂತೂ ವೆರೈಟಿಗಳು ತುಂಬಾ ಇದ್ದಾವೆ. ಅದರಲ್ಲಿ ಬಂದ್ಬಿಟ್ಟು ಇವತ್ತು ನಾನು ತರಕಾರಿ ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಿ. ಅದರಲ್ಲಿ ಯಾವ ಯಾವ ತರಕಾರಿ ತೊಗೊಂಡಿದ್ದೀನಪ್ಪ ಅಂದರೆ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ನೀವು ಹಚ್ಚ ಹಚ್ಚ ಖಾರದ ಪುಡಿ ಹಾಕೋತೀನಿ ನಾನು. ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಯಾಕಂದರೆ ಮಕ್ಕಳೆಲ್ಲ ತಿಂದರೆ ಅದು ಬಾಯಿ ಸಿಗುತ್ತೆ ಅಂತ. ನಾನು ದೊಡ್ಡವ್ರಿಗಾದ್ರೂ ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಹಚ್ಚ ಖಾರದ ಪುಡಿನೇ ಸ್ವಲ್ಪ ಜಾಸ್ತಿ ಹಾಕೋತೀನಿ. ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕೋಬೋದು, ತೊಂದರೆ ಏನಿಲ್ಲ. ಇವಾಗ ಮಕ್ಳಿಗಾದರೆ ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು ನಾನು ಹಾಕಲ್ಲ, ನೀವು ಬೇಕಾದರೆ ಅದನ್ನು ಯೂಸ್ ಮಾಡ್ಕೋಬೋದು. ಮೊಟ್ಟೆ ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ನೋಡೋಣ. ಇದರಲ್ಲಿ ಮೊಟ್ಟೆ ಸುಮಾರು ಪಲ್ಯಗಳು ಮಾಡ್ತಾರೆ. ನುಗ್ಗೆ ಸೊಪ್ಪು ಹಾಕಿ ಮಾಡ್ಬೋದು, ಸಬ್ಬಕ್ಕಿ ಹಾಕಿ ಮಾಡ್ಬೋದು, ಇಲ್ಲ ಹಾಗೆ ಈರುಳ್ಳಿ ಹಾಕಿ ಪಲ್ಯ ಮಾಡ್ಬೋದು, ಇಲ್ಲ ನುಗ್ಗೆ ಸೊಪ್ಪು ಹಾಕಿ ಮಾಡ್ಬೋದು. ಈ ಥರ ವೆರೈಟಿ ಆಗಿದೆ. ಅದರಲ್ಲಿ ಇದು ಒಂದು ಕ್ಯಾಪ್ಸಿಕಮು ಮತ್ತು ಕ್ಯಾರೆಟ್ ಹಾಕಿ ಮಾಡೋದು. ಬನ್ನಿ ಹೇಗಿದೆ ಮಾಡೋ ಮಾಡೋಣ. ಮಾಡಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಕೊಂಡು ಹಾಕೊಳ್ಳಿ. ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತಲ್ಲ, ಸ್ವಲ್ಪ ಫ್ರೈ ಆಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕೊಂಡೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಇದಕ್ಕೇನು ಸಾಸಿವೆ ಏನು ಹಾಕೋದೇನು ಬೇಡ, ಹಾಗೆ ಮಾಡ್ಬೋದು. ನೀವು ಬೇಕು ಅಂದರೆ ಹಾಕೋಬೋದು ಸಾಸಿವೆ. ನಾವು ಸಾಸಿವೆ ಹಾಕಲ್ಲ ಇದಕ್ಕೆ. ಎಣ್ಣೆ ಕಾಯಬೇಕು ನೋಡ್ರಿ. ಇವಾಗ ಎಣ್ಣೆ ಕಾದೈತೆ, ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಲಿ, ಆಮೇಲೆ ಮಿಕ್ಕಿದ್ದು ಹಾಕೊಳ್ಳೋಣ. ಯಾಕೆಂದ್ರೆ ಈರುಳ್ಳಿ ಸ್ವಲ್ಪ ಬಾಡಿದ್ರೆ ಚಂದ, ಹಸಿ ಹಸಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿ ಬಾಡ್ಬೇಕು ಫಸ್ಟು. ಎಣ್ಣೆ ಕಾದಿರೋದ್ರಿಂದ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗುತ್ತೆ ನೋಡಿ. ಇವಾಗ ನಾನು ಕ್ಯಾಪ್ಸಿಕಮ್ಮು ಕ್ಯಾರೆಟು ಹಾಕೋತೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆಯಲ್ಲ, ಇವಾಗ ಹಾಕೊಂಡ್ರೆ ಚೆನ್ನಾಗಿ ಇದ್ರ ಜೊತೆ ಇದನ್ನು ಫ್ರೈ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಲಾಸ್ಟಲ್ಲಿ ಹಾಕೊಳ್ಳಿ, ಏನು ತೊಂದರೆ ಏನಿಲ್ಲ. ಅದೇನು ಈಗಲೇ ಹಾಕೋಬೇಕಂತೇನಿಲ್ಲ, ಲಾಸ್ಟಲ್ಲಿ ಹಾಕೋಬೋದು. ಕ್ಯಾಪ್ಸಿಕಮ್ ಸ್ವಲ್ಪ ಇದಾಗಲಿ, ಆಮೇಲೆ ಕ್ಯಾರೆಟ್ ಹಾಕೋತೀನಿ.
ತುಂಬಾ ಕಲರ್ಫುಲ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ದೋಸೆಗೆ ಎಲ್ಲ ಹಾಕೋಬಹುದು, ಏನ್ ತೊಂದರೆ ಏನಿಲ್ಲ. ಇಲ್ಲ ಹಾಗೇನು ತಿನ್ಬೋದು. ಇದೇನು ಚಪಾತಿಗೆ ಹಾಕಿ ತಿನ್ಬೋದು, ಚಪಾತಿ, ರೋಟಿ, ರೊಟ್ಟಿಗಳು ಎಲ್ಲ ತಿನ್ಬೋದು. ಇವಾಗ ಅನ್ನ ಸಾಂಬಾರ್ ಮಾಡಿರ್ತೀವಿ, ಅದಕ್ಕೂ ಪಲ್ಯಕ್ಕೆ ಹಂಚ್ಕೊಂಡು ತಿನ್ಕೋಬಹುದು, ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆಲಿ ಇದು ಚೆನ್ನಾಗಿ ಫ್ರೈ ಆಗ್ಬೇಕು, ಅಲ್ಲಿವರೆಗೂ ಇದನ್ನ ಬೇಯಿಸ್ಬೇಕು. ಅವಾಗಲೇ ನಮ್ಗೆ ಇದು ಟೇಸ್ಟ್ ಆಗೋದು. ಆಮೇಲೆ ಮೊಟ್ಟೆ ಹಾಕೊಂಡು ಹುರಿಬೇಕಾಗುತ್ತೆ, ನಾವು ಫಸ್ಟೇ ಹಾಕ್ಬಾರ್ದು. ಈಗೆಲ್ಲ ಚೆನ್ನಾಗಿ ಬೆಂದೋದ್ರೆ ಮೊಟ್ಟೆ ಹಾಕಿದ್ಮೇಲೆ ಐದೇ ನಿಮಿಷ ಅದು ರೆಡಿ ಆಗ್ಬಿಡುತ್ತೆ. ಅದಕ್ಕೆ ಇದೆಲ್ಲ ಚೆನ್ನಾಗಿ ಬೇಯ್ಬೇಕು ಅಂದ್ರೆ ಆಗ್ಲೇನೆ ಎಣ್ಣೆ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇದು ಹಾಕೋತೀನಿ ನಾನು ಕ್ಯಾರೆಟನ್ನು ಸಣ್ಣದರಲ್ಲಿ ತುರ್ಕೊಂಡಿದ್ದೀನಿ, ಬೇಗ ಇದಾಗ್ಲಿ ಅಂತ. ಕ್ಯಾಪ್ಸಿಕಮ್ ಅಷ್ಟೇ ಸಣ್ಣ ಸಣ್ಣದಾಗಿ ಇಟ್ಕೊಂಡಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಆಮೇಲೆ ಹಾಕೋತೀನಿ. ಇವಾಗ ಇದನ್ನ ಹಾಗೆ ಚೆನ್ನಾಗಿ ಹುರ್ಕೋಬೇಕು. ಅದಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆಯಲ್ಲ. ಹ್ಮ್ ಇರೋ ತರಕಾರಿಲೇ ವೆರೈಟಿಯಾಗಿ ಮಾಡ್ಕೊಂಡು ತಿನ್ನೋದೇ ಒಂದಿದು. ಬರೀ ಕ್ಯಾರೆಟು ಹಾಕೋಬೋದು, ಇಲ್ಲ ಬರೀ ಕ್ಯಾಪ್ಸಿಕಮ್ ಹಾಕೊಂಡ್ ಮಾಡ್ಬೋದು. ಇವತ್ತು ಎರಡು ಇರೋದ್ರಿಂದ ನಾನು ಎರಡು ಹಾಕಿದ್ದೀನಿ. ಇಲ್ಲ ಅಂದ್ರೆ ನೀವು ಬರೀ ಕ್ಯಾರೆಟ್ ಇದ್ದಾಗ ಕ್ಯಾರೆಟ್ ಹಾಕೊಂಡ್ ಮಾಡ್ಕೋಬೋದು, ಇಲ್ಲ ಹೇಳ್ದಂಗೆ ಬರೀ ಕ್ಯಾಪ್ಸಿಕಮ್ ಹಾಕೊಂಡ್ ಮಾಡ್ಬೋದು, ಇಲ್ಲ ನುಗ್ಗೆ ಸೊಪ್ಪು, ಇಲ್ಲ ಸಬ್ಸಿಗೆ ಸೊಪ್ಪು, ಈ ತರ ಮೆಂತ್ಯ ಸೊಪ್ಪು ಎಲ್ಲದರಲ್ಲೂ ಮಾಡ್ಬೋದು. ವೆರೈಟಿ ವೆರೈಟಿಯಾಗಿ ಮಾಡ್ಕೋಬೋದು. ಮೊಟ್ಟೆ ಒಂದೇನೆ, ಇನ್ ಬೇರೆ ಐಟಮ್ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಒಂದ್ ಐದು ನಿಮಿಷ ಎಣ್ಣೆ ಹಿಂಗೆ ಫ್ರೈ ಆಗಲಿ, ಆಮೇಲೆ ಉಪ್ಪು ಹಾಕೊಂಡು ಒಂಚೂರು ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡ್ಬಿಡೋಣ. ಯಾಕೆಂದ್ರೆ ಸಣ್ಣದ ಉರಿಲಿ ಬೇಯಬೇಕು. ಇದು ಹಿಂಗೆ ಇದು ಚೆನ್ನಾಗಿ ಬೇಯ್ತಾ ಇದೆ. ನಾನು ಸ್ವಲ್ಪನೇ ಸ್ವಲ್ಪ ನೀರು ಹಾಕೋತೀನಿ, ಸ್ವಲ್ಪ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ. ಯಾಕೆಂದ್ರೆ ಸ್ವಲ್ಪ ಇದು ಬೇಯ್ಬೇಕು, ಅದಕ್ಕೋಸ್ಕರ ಸ್ವಲ್ಪ ನಂಗೆ ಸಾಕು, ಜಾಸ್ತಿ ಹಾಕ್ಬಾರ್ದು, ನೀರು ಬಿಟ್ಕೊಂಡಂಗಾಗುತ್ತೆ. ಸ್ವಲ್ಪ ಅದು ಬೇಯೋದಕ್ಕೋಸ್ಕರ ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಯಾಕೆಂದ್ರೆ ನಾವು ಉಪ್ಪು ಖಾರ ಹಾಕಿದಾಗ ಇದು ಹಿಡಿಬೇಕಲ್ವಾ, ಸುಮ್ಮನೆ ಹಂಗೆ ಇದ್ರೆ ಡ್ರೈ ತರ ಆಗ್ಬಿಡುತ್ತೆ, ಬೇಯಲ್ಲ, ಕರ್ಕ ಕರ್ಕ ಅಂತ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀರ್ ಹಾಕಿದ್ರೆ ಸ್ವಲ್ಪ ಎಲ್ಲ ಬೆಂದ್ಕೊಳ್ಳುತ್ತೆ. ಅದಕ್ಕಷ್ಟೇ. ಬೆಂದ ಮೇಲೆ ಹಾಕೊಳ್ಳೋಣ ನಾವು ಉಪ್ಪು ಖಾರ ಎಲ್ಲ ಸ್ವಲ್ಪ ಮೊಟ್ಟೆ ಹಾಕ್ತೀವಲ್ಲ ಆ ಟೈಮಲ್ಲಿ ಹಾಕೊಂಡ್ಬಿಡೋಣ, ಬೇಗ ಆಗುತ್ತೆ. ಅದಕ್ಕೆ ನೀರು ಹಾಕಿದ್ನಲ್ಲ, ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಇದಕ್ಕೆ ನಾನು ಉಪ್ಪು ಹಾಕೋತೀನಿ. ಉಪ್ಪು ಹಾಕಿದ್ರೆ ಅವಾಗ ಇನ್ನೂ ನೀರು ಬಿಟ್ಕೊಳ್ಳುತ್ತೆ. ಅವಾಗ ನಾವು ಮೊಟ್ಟೆ ಹಾಕಿದಾಗ ಚೆನ್ನಾಗಿ ಫ್ರೈ ಮಾಡೋಕ್ಕೆ ಸರಿ ಹೋಗುತ್ತೆ. ಖಾರದ ಪುಡಿ, ಉಪ್ಪು ಎರಡು ಹಾಕೋತೀನಿ.
ಇದು ಹಚ್ಚ ಖಾರದ ಪುಡಿ ನೋಡ್ ಹಾಕೊಳ್ಳಿ. ಖಾರ ನಿಮ್ಗೆ ಎಷ್ಟು ಬೇಕು ಹ್ಮ್ ಅಷ್ಟು ಹಾಕೊಳ್ಳಿ. ಜಾಸ್ತಿ ನೋಡ್ಕೊಂಡು ಹಾಕೊಳ್ಳಿ. ಹಸಿಮೆಣಸಿನ್ಕಾಯಿ ಹಾಕಿದ್ರೂ ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸಣ್ಣ ಉರಿ ಮಾಡ್ಕೊಳ್ಳೋಣ, ಜಾಸ್ತಿ ಇದಾಗ್ಬಿಟ್ರೆ ಇದಾಗುತ್ತೆ. ಇವಾಗ ಇದು ಮೊಟ್ಟೆ ಎಲ್ಲ ಒಡೆದಿಟ್ಕೊಂಡಿದೀನಿ ನೋಡಿ, ಇದನ್ನ ಹಾಕ್ತಾ ಇದೀನಿ. ನಾನೊಂದು ಐದಾರು ಮೊಟ್ಟೆ ಇದೊಂದು ಹಾಕ್ಕೊಡ್ತೀನಿ. ಆರು ಮೊಟ್ಟೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗಲೇ ಚೆನ್ನಾಗಿ ಸೀಸ್ಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಬೇಕು, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ, ಬೇಗ ತಳ ಹಿಡ್ಕೊಳುತ್ತೆ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ
ದನವಿಧಿ ಮತ್ತು ಬಿಡುಪಿ.
ಇಲ್ಲ ಅಲ್ಲಿ ಹೆಚ್ಚಾಗಿ ಅಲ್ಲಿ ತೊಳ್ಕೊ ಅಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ಸೂಪರಾಗಿದೆ ನೋಡಿ. ಹ್ಞೂ ನೋಡ್ತಾ ಇದ್ರೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹ್ಞೂ ಒಂದ್ಸಲ ಮಾಡಿ ಫ್ರೆಂಡ್ಸ್ ಈ ಥರ ನೋಡಿ. ಕೊತ್ತಂಬರಿ ಸೊಪ್ಪನ್ನ ಇವಾಗ ಲಾಸ್ಟಲ್ಲಿ ಹಾಕ್ಕೊಡ್ತೀನಿ. ನೀವು ಬೇಕು ಅಂದರೆ ಮೇಲೆ ಹಾಕೋಬೋದು, ಏನು ತೊಂದರೆ ಇಲ್ಲ. ನಾನು ಈಗ ಲಾಸ್ಟಲ್ಲಿ ಹಾಕ್ಕೊಡ್ತೀನಿ, ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಹಾಕಿದ್ರೆ ಸ್ಮೆಲ್ ಗಮ್ ಅಂತ ಚೆನ್ನಾಗಿರುತ್ತೆ. ಹ್ಞೂ ಸಖತ್ತಾಗಿದೆ.